ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಹಲವಾರು ರೈತ ಮುಖಂಡರುಗಳು ಹಾಗೂ ರೈತರುಗಳು ಸೇರಿ ಸುದ್ದಿಗೋಷ್ಠಿಯನ್ನು ನಡೆಸಿ ಹದಿನೈದು ದಿನದೊಳಗಾಗಿ ತಹಶೀಲ್ದಾರ್ ಅವರು ರೈತರ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಜೊತೆ ಸಭೆ ನಡೆಸದಿದ್ದರೆ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ಸೋಮೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ರಸ್ತೆ ತಡೆ ನಡೆಸಲಾಗುವುದು ಎಂದು ಮಾಧ್ಯಮದ ಮುಖೇನ ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತರನ್ನು ಒಕ್ಕಲೆಬ್ಬಿಸಿದ ಕೆಇಬಿ ಅಧಿಕಾರಿಗಳಿಗೆ, ರೈತರು ಒಕ್ಕಲೆಬ್ಬಿಸಿದ ಕೆಇಬಿ ಅಧಿಕಾರಿಗಳಿಗೆ. ಇವತ್ತಿನ ದಿವಸ ಒಂದು ತಾಲೂಕು ರೈತ ಸಂಘದ ವತಿಯಿಂದ ನಮ್ಮ ಗೌರವ ಅಧ್ಯಕ್ಷರು ಮತ್ತು ಜಿಲ್ಲಾ ಕಾರ್ಯಾಧ್ಯಕ್ಷರು ಹನುಮಂತಯ್ಯರು ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಬುಡನ್ ಸಾಬ್ರು ಮತ್ತು ತಾಲೂಕು ಯುವ ಘಟಕದ ಅಧ್ಯಕ್ಷ ರವಿಕುಮಾರ್, ಕಾರ್ಯದರ್ಶಿ ಕಾಂತರಾಜು, ಸುಮಾರು ಎಲ್ಲ ಮುಖಂಡರುಗಳು ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ತಾಲೂಕಿನಲ್ಲಿ ತಾಲೂಕು ಕಚೇರಿ ಮುಂದೆಗಡೆ ಹೋರಾಟ ಮಾಡಲಿಲ್ಲ. ಸುಮಾರು ಮೂರು ನಾಲ್ಕು ತಿಂಗಳಾದರೂ ಹೋರಾಟ ಮಾಡೋಕ್ಕಾಗಿಲ್ಲ. ತಹಶೀಲ್ದಾರ್ ಸಭೆ ಕರೆದು ಯಾವುದೇ ಅಧಿಕಾರಿಗಳನ್ನು ನಾವು ಹೋರಾಟ ಮಾಡೋದಂತ ರಸ್ತೆ ತಡೆ ಮಾಡಿದ್ವಿ. ಅದ್ರ ವಿಚಾರವಾಗಿ ಏನು ಕ್ರಮ ಕೈಗೊಂಡಿಲ್ಲ. ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದ್ರ ಜೊತೆಗೆ ಈ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೆಲಮಂಗಲ, ಇದು ತಿಪ್ಪಂಡಹಳ್ಳಿಯಿಂದ ಅಂಚೆಪಳ್ಳಿ ಜಾನ್ಸನ್ವರೆಗೂ sixty three K V line ಹೋಗಿದೆ. ಸುಮಾರು ನಲವತ್ತು ವರ್ಷದಿಂದ ಲೈನ್ ಹೋಗಿರೋ ವಿಚಾರ ಇದು. ಇದೆಲ್ಲರಿಗೂ ಗೊತ್ತಿದೆ. ಸುಮಾರು ಹೋರಾಟನೂ ಸಹ ಮಾಡಿದ್ವಿ. ಮೊನ್ನೆ ಶಾಸಕರು ಸಹ ಈ ಹೋರಾಟದಲ್ಲಿ ಭಾಗಿಯಾಗಿ ಬಂದು ನೋಡಿ ನಾನೇನೋ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಆ ವಿಚಾರವಾಗಿ ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಎ ಡಬಲ್ ಇ ಸಮೇತ ನಮ್ಮ ತೋಟಕ್ಕೆ ಬಂದಿದ್ರು. ನಮ್ಮ ತೋಟಕ್ಕೆ ಬಂದಾಗ ನಾನು ಹೇಳಿದೆ, ಇಲ್ಲಪ್ಪ ನಿಮ್ಮ ಆಫೀಸ್ಗೆ ನಮ್ಮನ್ನು ಗೇಟ್ ಒಳಗಡೆ ಬಿಡಲ್ಲ, ನಾವು ನೀವು ಯಾರನ್ನ ಪರ್ಮಿಷನ್ ತಗೊಂಡು ಬರಬೇಕು, ನಮ್ಮ ತೋಟದಲ್ಲಿ ಹೆಂಗ್ ಬಂದಿದ್ರಿ ನೀವು ಅಂತ ಕೇಳಿದಾಗ ನಾನು ಹೇಳಿದೆ, ಬರೋದ ಕೇಳಿದಾಗ ಇಲ್ಲ ನಾವು ಬಿಡಿ ಸರ್ ಆಯ್ತು ಹೋಗ್ತೀವಿ ಅಂದ್ರು. ಅದನ್ನ ಹೇಳಿದೆ, ತಾಲೂಕಲ್ಲಿ ಯಾರ ತೋಟಕ್ಕೂ ಕಾಲಿಗೆ ಬೇಡ, ಎಲ್ಲ ರೈತರು ಸಮಸ್ಯೆ ಇದೆ, ನಲ್ವತ್ತು ವರ್ಷದಿಂದ ಬೆಳೆದಿರ್ತಕ್ಕಂಥ ಮರಗಳು ಎಲ್ಲ ಕಡಿದು ಇವತ್ತು ನೀವು ಲೈನ್ ಹೇಳ್ಕೊಂಡು ಹೋಗಿದ್ರಿ, ಇದಕ್ಕೆ ಏನಾದ್ರು ಪರಿಹಾರ ಕೊಡಿ, ಲೈನ್ ಚೇಂಜ್ ಮಾಡ್ತಾರೆ ಮಾಡಿ, ಇಲ್ಲ ಆಗಲ್ಲ ಏನೂ ಆಗಲ್ವಾ ಲೈನ್ ಕಿತ್ಕೊಂಡೋಗಿ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಕಳಿಸ್ದೆ ನಾನು. ಅದ್ರ ವಿಚಾರವಾಗಿ ನನಗೆ ಒಂದು ನೋಟಿಸ್ ಕಳಿಸಿದ್ದಾರೆ. ಏನಂತ, ನೀವು ಹಿಂಗೆ ಏನಾದರೂ ಜಮೀನುಳಿಕೆ ಅಧಿಕಾರಿಗಳನ್ನ ಬಿಡ್ಲಿಲ್ಲ ಅಂದ್ರೆ ನಿಮ್ಮ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನೋಟಿಸ್ ಕಳಿಸಿದ್ದಾರೆ. ಸಂತೋಷ ಕಳಿಸಿ, ಇದಕ್ಕೆಲ್ಲ ಬಗ್ಗ ಮಾತೇನಿಲ್ಲ, ವಿಚಾರ ಬೇರೆ. ಅದನ್ನ ನಾನು ತಾಲೂಕಿನ ರೈತರು ಮನವಿ ಮಾಡ್ಕೊತಾ ಇದ್ದೀನಿ, ಯಾರ್ಯಾರ ಜಮೀನಲ್ಲಿ ನಿಮ್ಮ ಜಮೀನ್ ಮೇಲೆ ಲೈನ್ ಹೋಗಿದೆಯೋ ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಲ್ಲ, ಇದನ್ನೇ ಆಹ್ವಾನ ಅಂತ ತಿಳಿದು ದಯವಿಟ್ಟು ಎಲ್ಲ ರೈತ ಬಂದವರು ನಿಮ್ಮ ಮಾವಿನ ಮರನೋ ತೆಂಗಿನ ಮರನೋ ಗರಿನ ಕಡಿಯಕ್ಕೆ ಬರ್ತಾರೆ, ಯಾವುದೇ ಕಾರಣಕ್ಕೂ ಕೂಡಿಸ್ಬೇಡಿ.
ನಮಗೆ ಏನೋ ಸೂಕ್ತ ಪರಿಹಾರ ಕೊಡಲಿ. ನಮಗೆ ಆ ಒಂದು ನಲ್ವತ್ತು ವರ್ಷದಿಂದ ನಾವೇನು ಬೆಳೆಯೋಕ್ಕಾಗಿಲ್ಲ, ಅದ್ರ ಕೆಳಗಡೆ ಸೂಕ್ತ ಪರಿಹಾರ ಕೊಡೋವರೆಗೂ ದಯವಿಟ್ಟು ಯಾವುದೇ ಕಾರಣಕ್ಕೂ ಅಧಿಕಾರಿಗಳನ್ನ ತೋಟದೊಳಗಡೆ ಕೂರಿಸ್ಬೇಡಿ ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಶಾಸಕರು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಶಾಸಕರು ನಮ್ಮ ಅವತ್ತು ತಾಲೂಕು ಕಚೇರಿ ಮುಂಭಾಗ ಏನಂತ ಹೇಳಿದ್ರು, ನಾವೇನೋ ಮಾಡಿ ಒಂದು ಸರ್ ಮಾಡೋಣ ಬಿಡಿ ಅಂತ ಒಂದು ಮಾತು ವಾಗ್ವಾದ ವಾಗ್ದಾನ ಕೊಟ್ಟಿದ್ರು. ಈಗಲೂ ಸಹ ನೀವು ಎಂತೆಂತಕೋ ಏನೇನ್ಕೋ ಮಾಡಿದ್ರಿ, ಈ ತಾಲೂಕಿನ ರೈತರಿಗೆ, ಇಲ್ಲಿರ್ತಕ್ಕಂಥ ರೈತರು ಒಳ್ಳೇದಾಗಬೇಕು ಅಂದ್ರೆ ಒಂದು ನಿಯೋಗ ಕರ್ಕೊಂಡೋಗಿ ನಮ್ಮ ಜಾರ್ಜ್ ಜಾರ್ಜ್ ಅವ್ರ ಹತ್ರ ಕರ್ಕೊಂಡೋಗಿ ತಾಲೂಕು ತಾಲೂಕಿನ ಸಮಸ್ಯೆ ಹೀಗಿದೆ, ನಾವು ಬರ್ತೀವಿ, ಒಂದು ಡೇಟ್ ಕೊಡಿ, ಬಾರಪ್ಪ ಲೋಕೇಶ್ ಒಂದ್ ದಿವಸ ಕರ್ಕೊಂಬಪ್ಪ, ನಿಮ್ಮ ರೈತ ಮುಖಂಡರಿದ್ದಾರೆ ಬರಲಿ, ಬಂದಾದ್ಮೇಲೆ ಹೋಗ್ಬಿಟ್ಟು ಸಮಸ್ಯೆ ಅನ್ನೋದು ಹೇಳಿ, ಇದನ್ನ ದಯವಿಟ್ಟು ಈ ಕೆಲಸನ ತಾವು ಮಾಡಬೇಕಾಗಿ ನಾನು ನಿಮ್ಮನ್ನು ಮನವಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನು ಅಂದ್ರೆ, ತಿಪ್ಕೊಂಡಹಳ್ಳಿ ಜಲಾಶಯ ಅವತ್ತು ನಾವು ಪಾದಯಾತ್ರೆ ಇದು ರಸ್ತೆ ಇದು ರಸ್ತೆ ತಡೆ ಮಾಡಿದ್ವಿ, ಬೈಕ್ ರ್ಯಾಲಿ ಮಾಡಿದ್ವಿ. ನಾವು ಮಾಡಿದಾಗ ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿ ಅವರು ಮತ್ತೆ D K Shiva D K Shivakumar Congress ಮತ್ತು ದಳ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸುಮಾರು ಕೋಟಿ ಹಣನ ಬಿಡುಗಡೆ ಮಾಡ್ತು. ನಮ್ಮ ಹೋರಾಟದ ಫಲ ಇದು, ನಾನು ಬೇರೆ ಏನಂತ ತಿಳ್ಕೊಳ್ಳಿ, ಹೋರಾಟದ ಫಲ ಬಿಡುಗಡೆ ಮಾಡಿ ಅದಕ್ಕೇನು ಹೂಳೆತ್ತಬೇಕು, ಹೂಳೆತ್ತಿ ರೆಡಿ ಮಾಡ್ಬೇಕು, ಕೆರೆ ರೆಡಿ ಮಾಡ್ಬೇಕು ಅಂತ ಮಾಡಿದ್ರು. ಇಲ್ಲಿವರೆಗೂ ಅವ್ರು ಯಾವುದೂ ಹೂಳೆತ್ತಿಲ್ಲ. ಇವತ್ತು ಅಲ್ಲಿ ವಾಸನೆ ನೀರು ಗಬ್ಬು ವಾಸನೆ ಹೊಡಿತಾರೆ, ಎಲ್ಲ ಜನಪ್ರತಿನಿಧಿಗಳು ಹೋಗಿದ್ದಾರೆ, ಹೂಳೆತ್ತಿಲ್ಲ. ಅದ್ರಲ್ಲಿ ಗಬ್ಬು ವಾಸನೆ ನೀರು ಸೀದಾ ಮನುಷ್ಯನ ಮೇಲೆ ಬಿಟ್ಟಿದ್ದಾರೆ. ಈಗ ಅದ್ರ ಬರ್ತಕ್ಕಂಥ ಸೋರ್ಸ್ ಅಂತರ್ಜಲ, ಅದೇ ನೀರನ್ನ ರೈತರು ಜಾನುವಾರುಗಳು ಕುಡಿಯೋ ಪರಿಸ್ಥಿತಿ ಎದುರಾಗಿದೆ. ಕೂಡಲೇ ಅವ್ರನ್ನ ಯಾರಿದಾರ ಕರೆದ್ಬಿಟ್ಟು, ತಹಶೀಲ್ದಾರ್ ಕರೆದ್ಬಿಟ್ಟು ಅವ್ರಿಗೆ ಯಾಕೆ ಹೂಳೆತ್ತಿಲ್ಲ, ಸರ್ಕಾರ ಏನು ಆರ್ಡರ್ ಮಾಡಿತ್ತು ಅವ್ರಿಗೆ, ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ, ಇದು ಗೊತ್ತಾಗಬೇಕು. ತಿಪ್ಪೋನಹಳ್ಳಿ ನಮ್ಗೆ ಮೂಲ ನೀರು, ಹೇಮಾವತಿ ನೀರು ಇತ್ತಾಗಿಲ್ಲ, ಆ ನೀರು ಉಳ್ಸ್ಕೊಳಕ್ಕಾಗಿಲ್ಲ ಅಂದ್ರೆ ರೈತನ ಬೋರ್ವೆಲ್ಗೆ ಏನ್ ಮಾಡ್ತಾರೆ ರೈತ? ಇದು ಅಂತರ್ಜಲ ಬೇಕು ಅಂದ್ರೆ ತಿಪ್ಪೋನಹಳ್ಳಿ ನಮ್ಗೆ ನೀರು ಮುಖ್ಯ, ನೀರು ಬೇಕು ನಮ್ಗೆ, ಕ್ಲೀನ್ ಮಾಡ್ಕೊಡಿ ಅಂತಲೇ ಹೋರಾಟ ಮಾಡಿದ್ರು. ಆದ್ರೆ ಯಾವುದೂ ಸಹ ಕ್ಲೀನ್ ಮಾಡಿಲ್ಲ. ದುಡ್ಡೆಲ್ಲ ಏನ್ ಮಾಡೋರು ಇವರು? ಅಲ್ಲಿ ಆ ರೈತರುಗಳು ಮೀನುಗಾರಿಕೆಯವರು ಸುಮಾರು ಸಾವಿರಾರು ಮೀನು, ಲಕ್ಷಾಂತರ ಮೀನು ಸತ್ತೋಗವೆ. ಅವ್ರು ಬಾಯಿ ಬಿಡ್ಕೋದ್ರೆ ಈ ವಿಷದ ನೀರಿಂದ ಮೀನುಗಳು ಸತ್ತೋಗವೆ. ಆ ಮೀನ್ ತಿಂದು ಬದು ಮನುಷ್ಯ ಬದುಕ್ತಾನೆ, ಬದುಕ್ರೆ ಮೀನು ತಿಂದ್ರೆ ಹೌದಾ? ಇದನ್ನ ಯೋಚನೆ ಮಾಡ್ಬೇಕಾದ ವಿಚಾರ. ಇದನ್ನ ಶಾಸಕರು ಗಮನಕ್ಕೆ ಹಾಕೊಂಡು ತಹಶೀಲ್ದಾರ್ ಮುಖಾಂತರ ಅವ್ರನ್ನ ಕರೆದ್ಬಿಟ್ಟು ಅದನ್ನ ಹೇಳ್ತಿಲ್ಲ ಲಾಸ್ಟ್ ಅದಕ್ಕೆ ಯಾವ ಕರಿಬೇಕು ಅಂತ. ಇದಿಷ್ಟಿದೆ. ತಹಶೀಲ್ದಾರ್ ಅವರು ಏನೋ ಕಂದಾಯ ಇಲಾಖೆಯಿಂದ ರಾಜ್ಯ ಸರ್ಕಾರ ಪ್ರಶಸ್ತಿ ಕೊಟ್ಟಿದೆ, ಸಂತೋಷ, ಇಷ್ಟಪಡ್ತೀವಿ ನಾವು ಅದನ್ನ ಸ್ವಾಗತಿಸ್ತೀವಿ ನಮ್ಮ ತಾಲೂಕಿಗೆ. ಎಷ್ಟು ದಿನದಿಂದ ಒಂದು ಮೂರು ತಿಂಗಳಾಯ್ತು ನಿಮ್ಗೆ ಕರೆಕ್ಟಾಗಿ ಒಂದು ಸಮಸ್ಯೆ ಬಗೆಹರಿಸಿ ರೈತರ ಇದು ಕೆ ಇ ಬಿದಿರ್ಬೋದು, ಇದು ಅದು ಕೆ ಎಸ್ ಆರ್ ಟಿ C ಇರ್ಬೋದು, ಸುಮಾರು ಹಲವಾರು ಸಮಸ್ಯೆ ದೊಡ್ಡಲೇಂದು ಈ ವಿಚಾರ ಸುಮಾರು ಸಮಸ್ಯೆ ಮಾಡಿದ್ರು ಇವ್ರು ಬಗೆಹರಿಸಕ್ಕಾಗಿಲ್ಲ. ಇವ್ರ ಕೈಲಿ ಒಂದು ಸಭೆ ಕರೆಯಕ್ಕಾಗಿಲ್ಲ ಅಧಿಕಾರಿಗಳ್ದ ಈ ನಿಟ್ಟಿನಲ್ಲಿದೆ. ಆಮೇಲೆ ಇನ್ನೊಂದೇನು ಅಂದ್ರೆ, ಶಾಸಕರು ಯಾರು ಮೊನ್ನೆ ಬಗರುಕುಂ ಸಾಗುವಳಿ ಚೀಟಿ ಕೊಡ್ತಾ ಇದ್ರು, ಸಂತೋಷ ವ್ಯಕ್ತಪಡಿಸ್ತೀವಿ ಅದಕ್ಕೆ. ರೈತರ ಕೆಲಸ ಮಾಡಲಿ, ಸಾಗುವಳಿ ಚೀಟಿ ಯಾರು ಕಮಿಟಿ ಮೆಂಬರ್ಗಳು ನಾವು ಕೊಡ್ತೀವಿ, ಒಳ್ಳಂತ ಅದಿ ಅಧಿ ಅಧಿ ಯಾರು ಅರ್ಜಿ ಇರೋರಿಗೆ ಬಂದ್ರೆ ಒಂದು ಆರು ತಿಂಗಳ ಹದಿನೈದು ಇಪ್ಪತ್ತು ದಿವಸದಲ್ಲಿ ಅರ್ಜಿ ತಂದು ತೋರಿಸಿದ್ರೆ ನಾನು ಪುರಸಭೆ ಆಫೀಸಲ್ಲಿ ಇದೆ ಅಂತ ಹೇಳಿದ್ರೆ ತುಂಬಾ ಸಂತೋಷ ವ್ಯಕ್ತಪಡಿಸ್ತಾನೆ ಅದಕ್ಕೆ. ಅಂತ ಕೆಲಸ ಮಾಡಿ ಮಾಡಲಿ ಅಂತ ಅಂತ ರೈತರಿಗೆ ಒಳ್ಳೇದಾದ ಕೆಲಸ ಮಾಡಬೇಕು ಅವರು, ಒಳ್ಳೇದು ಒಳ್ಳೇದಾಗಲಿ ಅದು. ಮತ್ತೆ ರಾಗಿಗೆ ಬೆಂಬಲ ಬೆಲೆ ನಾನು ಮೊನ್ನೆ ಶಾಸಕ ಸುಮಾರು ಮನವಿ ಮಾಡಿದ್ದೀನಿ. ಏನು ವಿಚಾರ ಅಂದರೆ, ಇವಾಗ ಈಗ ಮಳೆ ಬಂದ ಸಂತೋಷ, ಆದರೆ ಮಳೆ ಇಲ್ದಾಗ ಹದಿನೈದು ದಿವಸದಿಂದ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಪೈಪ್ ಹತ್ಕೊಂಡ್ಬಂದು ಸ್ಪ್ರಿಂಕ್ಲರ್ ಹಾಕಿ ರೈತರು ರಾಗಿ ಬೆಳೀತಿದ್ದಾರೆ. ಮೂರು ಸಾವಿರದ ನಾನ್ನೂರು ಚಿಲ್ಲರೆ ಸರ್ಕಾರದ ಬೆಂಬಲ ಬೆಲೆ ಇದೆ. ನಮ್ಮ ರೈತರು ಕೇಳ್ತಿರ್ತಾರೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಕೊಡಿ, ತುಂಬಾ ಕಷ್ಟ ಇದೆ ರಾಗಿ ಬೆಳೆಯೋಕ್ಕೆ. ಆ ತೊಂದರೆ ಈಗ ಬೆಳೆ ಬೆಳೀತಾರೆ, ರಾಗಿ ಬೆಳೀತಾರೆ ಗೊತ್ತು. ಅದರಲ್ಲೂ ಇನ್ನೇನು ಒಡೆ ಒಂಡೆ ಟೈಮ್ ಈಗಲೇ ಎಲ್ಲ ನಡಬಗ್ಗೋಗವೆ. ಸದ್ಯಕ್ಕೇನೋ ಮಳೆ ಇದ್ದು ಚೇತರಿಸ್ಕೊಂಡಿವಿ. ಈಗ ಇದು ಬೆಂಬಲ ಬೆಲೆನ ಘೋಷಣೆ ಮಾಡಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡಬೇಕು, ಶಾಸಕರು ಮನವಿ ಮಾಡ್ಕೊತಾ ಇದ್ದಾರೆ. ಇಷ್ಟು ಈ ಕಾರ್ಯಕ್ರಮ ಏನಾದರೂ ತಹಶೀಲ್ದಾರ್ ನಾನು ಎಚ್ಚರಿಸ್ಕೊಡ್ತಾ ಇದ್ದೀನಿ. ಇಷ್ಟು ಕಾರ್ಯಕ್ರಮ ನಾವು ಹೇಳಿದ ಸಮಸ್ಯೆಗಳು ಇಷ್ಟುವೇ, ಸುಮಾರು ಸಮಸ್ಯೆಗಳು ಹೇಳಿದ್ದೀನಿ. ಇದು ವಿಚಾರವಾಗಿ ತಹಶೀಲ್ದಾರ್ ಏನಾದರೂ ಹದಿನೈದು ದಿವಸ ಟೈಮ್ ಕೊಡ್ತಾ ಇದ್ದೀನಿ. ಹದಿನೆಂಟನೇ ತಾರೀಕು ಹಬ್ಬಗಳು ಹಬ್ಬಗಳು ಬಿಟ್ಟು ಐದ ಪೂಜೆ ಬಿಟ್ಟು ಮುಂದಕ್ಕೆ ಹದಿನೆಂಟನೇ ತಾರೀಕು ಸೋಮೇಶ್ವರ ಗುಡಿಲಿ ರಸ್ತೆ ತಡೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಏನಾಗುತ್ತೇನಪ್ಪ? ಪೊಲೀಸ್ ಇಲಾಖೆಗೂ ಮನವಿ ಮಾಡ್ಕೊತಾ ಇದ್ದೀನಿ. ಕಡೆ ಕಡೆ ಕಳೆದ ಬಾರಿ ನೀವು ನಿಮ್ಮ ಕರ್ತವ್ಯ ನೀವು ಮಾಡ್ತೀರಿ, ನಮ್ಮನ್ನೆಲ್ಲ ಎಳೆದು ಬಿಟ್ರಿ. ತಹಶೀಲ್ದಾರ್ ನಿಲ್ಸಿ ಎಳೆದ್ಬಿಟ್ರಿ, ಎಳ್ಸಿ ತಗೊಂಡೋಗಿ ತಗೊಂಡೋಗಿ ಅಂತ. ನಿಮ್ಗೆ ಏನಾದ್ರು ತಹಶೀಲ್ದಾರ್ ಅವ್ರಿಗೆ ನೈತಿಕತೆ ಏನಾದ್ರು ಇದ್ರೆ, ರೈತರು ಸಮಸ್ಯೆ ಬಗೆಹರಿಸಬೇಕು ಅನ್ನೋದನ್ನ ನಿಮ್ಮಲ್ಲಿ ಇದ್ರೆ ಕೂಡಲೇ ಸಭೆ ಕರೆದು ಅವ್ರ ಅಧಿಕಾರಿಗಳನ್ನ ಕರೆದು ರೈತರ ಸಮಸ್ಯೆಯನ್ನು ಬಗೆಹರಿಸ್ತೀರಿ. ಇಲ್ಲ ರೈತರು ಹೋರಾಟನೇ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿದ್ರೆ ನೀವು ಅರೆಸ್ಟ್ ಮಾಡಿಸಿ ಜೈಲಿಗೆ ಹಾಕ್ಸಿ ಸಂತೋಷ ಹೋಗ್ಸಿದ್ದೇ ಇದು ನಾವು. ಇಷ್ಟು ವಿಚಾರವಾಗಿ ಇವತ್ತು ನಾನು ನಿಮ್ಮ ಪತ್ರಿಕಾ ಪತ್ರಿಕಾ ಮಾಧ್ಯಮದಲ್ಲಿ ಕರೆದು ಒಂದು ಹದಿನೆಂಟನೇ ತಾರೀಕು ಶುಕ್ರವಾರ ಬೀಳುತ್ತೆ. ಹದಿನೆಂಟನೇ ತಾರೀಕು ಶುಕ್ರವಾರ ದಿನ ಸೋಮೇಶ್ವರ ಗುಡಿ ಸರ್ಕಲ್ನಲ್ಲಿ ಬಡಾವಣೆಯಲ್ಲಿ ರಸ್ತೆ ತಡೆ ಮಾಡೋಕ್ಕೆ ರೈತ ಸಂಘ ತೀರ್ಮಾನಿಸಿದೆ. ಅಷ್ಟರೊಳಗಡೆ ಕರೆದು ಸಮಸ್ಯೆ ಬಗೆಹರಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಶಾಸಕ ಮಾನ್ಯ ಶಾಸಕರು ಕೇಳ್ಕೊತಾ ಇದ್ದೆ ಕೇಳ್ಕೊತಾ ಇರೋದು ಏನು ಅಂದರೆ, ದಯವಿಟ್ಟು ಜಾರ್ಜ್ ಜಾರ್ಜ್ ಅವ್ರ ಹತ್ರ ಒಂದು ನಿಯೋಗ ಕರ್ಕೊಂಡೋಗಿ ತಾಲೂಕಿನ ರೈತರುಗಳನ್ನ ನಮ್ಗೆ ಬರಬೇಕಾದಂತ ಅವ್ರು ಕೊಡ್ತಾರೋ ಬಿಡ್ತಾರೋ ಬೇಡ, ನಾವು ಮನವಿ ಮಾಡ್ತೀವಿ, ಖಾಲಿ ಬೀಳ್ತೀವೋ ಏನು ಮಾಡ್ತೀವೋ. ಯಾಕೆಂದ್ರೆ ನಲ್ವತ್ತು ವರ್ಷದಿಂದ ಒಂದು ಕುಂಟೆ ಇಪ್ಪತ್ತು ಲಕ್ಷ ಹದಿನೈದು ಇಪ್ಪತ್ತು ಲಕ್ಷ ಹೋಗೋ ಜಮೀನು ಸುಮಾರು ಒಬ್ಬ ರೈತನು ಅರ್ಧ ಎಕರೆ ಇಷ್ಟು ಹೋಗದೆ ಪ್ರಯೋಜನ ಏನು ಬಂತವ್ರು? ಮಕ್ಕಳು ಮದುವೆ ಮಾಡೋ ಸಾಲ ಸೋಲ ಮಾಡಿ ಇವತ್ತು ಬ್ಯಾಂಕಿಗೆ ಸಾಲ ಕಟ್ತವ್ರೆ. ತಮ್ಮ ಜಮೀನು ಸರ್ಕಾರದಿಂದ ಹೋಗೋದು ನನ್ನ ಜಮೀನು ಹೋಗ್ಬೇಕಾದ್ರೆ ಅವ್ನು ಎಷ್ಟು ಕಷ್ಟ ಬೀಳ್ತಿದ್ರೆ ಇದು ಯಾಕೆ ಇದನ್ನ ಏನು ಮಾಡಿ ನಿಮಗೆ ಒಳ್ಳೇದು. ಶಾಸಕರು ಕೊಡ್ಸ್ಲಿ, ನಾವು ಶಾಸಕರು ಸನ್ಮಾನ ಮಾಡ್ತೀವಿ, ಕೆಲಸ ಇಂಥ ಕೆಲಸ ಮಾಡ್ಕೊಡ್ಲಿ ನಮಗೆ. ಇವ್ರು ನಿಂದ ಮುಂದೆ ನಿಂತು ಸರ್ಕಾರ ಐತೆ, ನಮ್ಮ ಮಾಗಡಿ ತಾಲೂಕಿನ ಜನತೆ ಹಿಂಗೈತೆ, ಅವ್ರಿಗೆ ಅನ್ಯಾಯ ಆಗೈತೆ, ಈ ಥರ ಸರಿಪಡಿಸ್ಕೊಂಡು ಸ್ವಲ್ಪ ಏನು ಪರಿಹಾರ ಕೊಡಿಸಿ ಅವ್ರಿಗೆ. ದೊಡ್ಡ ಜಾಗ ಬಿಟ್ಕೊಟ್ಟಿಲ್ವ ನಾವು? ದಯವಿಟ್ಟು ಈ ಕೆಲಸನ ಶಾಸಕರು ಮಾಡ್ತಾರೆ. ನಾಲ್ಕರಿಂದ ಐದು ಬಾರಿ ಶಾಸಕರಾಗಿದ್ದೀರಿ, ನಿಮ್ಗೆ ಆ ಚಾತುರ್ಯತೆ ಇದೆ, ನೀವು ಕೆಲಸ ಮಾಡ್ತಿದ್ದೀರಿ, ನಿಮ್ಮ ರೈತರಿಗೆ ಕಾಳಜಿ ಇದೆ ಅಂತ ನಾನು ಭಾವಿಸಿ ನೀವು ಕರ್ಕೊಂಡು ಹೋಗ್ತೀರ ಅಂತ ನಾನು ಅನ್ಕೋತೀನಿ. ವಿಚಾರವಾಗಿ ನಾವು ಐದು ಹತ್ತು ಜನ ಬರ್ತೀವೋ, ಹದಿನೈದು ಜನ ರೈತರು ಬರ್ತೀವೋ, ಐವತ್ತು ಜನ ಬರ್ತೀವೋ, ನಾವೇ ಬಸ್ ಮಾಡ್ಕೊಂಡು ಬರ್ತೀವಿ. ಒಂದು ಡೇಟ್ ಕೊಟ್ಟು ನಮ್ಮ ವಿಧಾನಸೌಧದೊಳಗೆ ಕರ್ಕೊಂಡೋಗಿ ಒಂದು ಜಾರ್ಜ್ ಅವ್ರನ್ನ ಭೇಟಿ ಮಾಡಿಸಿ ಈ ಸಮಸ್ಯೆ ಹಿಂಗಿದೆ ತಿಳಿಸ್ಕೊಡಿ ಅಂತ ಹೇಳಿದ್ರೆ ತುಂಬಾ ಸಂತೋಷ. ಮಾಡಿ ರಂಗಸ್ವಾಮಿ ಒಳ್ಳೇದು ಮಾಡಲಿ, ನಾವು ಒಂದು ಸನ್ಮಾನ ಮಾಡ್ತೀವಿ ತಾಲೂಕು. ಇಷ್ಟಿದೆ.
ಹೈ ಟೆನ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಸರಿ ಹೋರಾಟ ಮಾಡಿದ್ವಿ. ಯಾಕೆ ಕೇಸ್ ಬಂದು ಯಾಕೆ ಆ ಸಮಸ್ಯೆ ಬಗೆಹರಿತಲ್ಲ?
ಯಾರು ತಗೊಂಡಿದ್ದಾರೆ ಕೈಗೆ ಸಮಸ್ಯೆ? ಲೋಕೇಶ್ ಹೋರಾಟ ಮಾಡಿದ್ರಷ್ಟೇ, ಜನಪ್ರತಿನಿಧಿ ತಗೋಬೇಕು.
ಏನು ಅದೇ ಹೇಳಿದ್ನಲ್ಲ, ಮೊನ್ನೆ ಶಾಸಕರು ಕರ್ಕೊಂಡು ಹೋಗ್ಲಿ. ಈಗ ತಹಶೀಲ್ದಾರ್ ಯಾರು ಸರ್? ತಹಶೀಲ್ದಾರು ಒಬ್ರಿಗಿನ್ನೂ ಬೆಸ್ಟ್ ತಹಶೀಲ್ದಾರ್ ಸರ್. ಮೂರು ಜನ ಬಂದ್ರು, ಕಣ್ಣು ಕಾಣದ ಮೂರು ಜನ ಮಾಯ ಆಗೋದು ಹಂಗೆ. ಆ ತಹಶೀಲ್ದಾರ್ ಕೊಟ್ಟಿದ್ದಾಯ್ತು, ಈ ತಹಶೀಲ್ದಾರ್ ಕೊಟ್ಟಿದ್ದಾಯ್ತು. ಇಂಜಿನಿಯರ್ ಪಾಪ ಫಸ್ಟ್ನೇರ್ ಅವ್ರೆ, ಅವ್ರು ಕರ್ಸಿದ್ರು, ಅವ್ರು ಮರ್ತ್ಬಿಟ್ಟಿದ್ದೀನಿ, ಅವ್ರು ಕರ್ಸಿದ್ರು. ಎರಡನೇರ್ ಕರ್ಸೋಷ್ಟು ಬರಲೇ ಇಲ್ಲ ಅವರು. ಒಳಗ್ ಬಿಡಲ್ಲ ಸರ್, ಅಲ್ಲಿ ಒಳಗಡೆ ಗೇಟ್ ಒಳಗಡೆ ಬಿಡಲ್ಲ, ಬಾರಿ ಅವಮಾನ ಆಯ್ತು ಸರ್. ನಾವ್ ಏನಕ್ಕೆ ಬಂದ್ವಿ ಅಲ್ಲಿಂದ ಇಲ್ಲಿಂದ ನಾವು ಅಲ್ಲಿಗೆ ಹೋಯ್ತೀವಿ, ನಮ್ಮನ್ನ ಗೇಟ್ ಒಳಗಡೆ ಬಿಡಲ್ಲ, ಪಾಸ್ ತಗೊಂಡು ಒಳಗಡೆ ಬನ್ನಿ, ನಿಮ್ಗೆ ಯಾರು ಒಳಗಡೆ ಪರಿಚಯ ಇದ್ದಾರೆ ಅವ್ರ ಹತ್ರ ಪಾಸ್ ತಗೊಂಡ್ ಬನ್ನಿ ಅಂತಾರೆ. ನಾನು ನಮ್ಮನೆ ಮಾಡ್ತಿದ್ದೀವಿ, ಇಡೀ ರೈತ ತಾಲೂಕು ರೈತರು ವಿಚಾರ ಮಾಡಿದ್ದೀನಿ.
ಮೊನ್ನೆ ನಿಮ್ಮ ತೋಟಕ್ಕೆ ಬಂದಾಗ ಮಾಹಿತಿ ಇರಲಿಲ್ವಾ?
ಇಲ್ಲ, ಮಾಹಿತಿ ಇಲ್ಲ ನಮಗೆ. ಅವ್ರು ಹೇಳ್ದೆ ಕೇಳದೆ ಬಂದಿರೋದು ಅವರು. ಏನ್ ಸರ್ ಏನ್ ಮಾಡ್ತಾರೆ ಗೊತ್ತಾ ಸರ್? ಬನ್ನಿ ಸರ್, ನಮ್ಮ ಹತ್ತು ತೆಂಗಿನ ಮರ ಹೋಗ ಸರ್, ನಮ್ದು ಒಂದೇ ಅಲ್ಲ, ಅವ್ರು ಹೇಗೆ ಲೈನಲ್ಲಿ ಎಲ್ಲ ಗರಿ ಗರಿ ಕತ್ತರಿಸಿ ಎಲ್ಲ ಪೂರ ಒಣಗೋಯ್ತವೆ, ಗರಿ ಕತ್ತರಿಸಿ ಹೋಯ್ತಾರೆ.
ಲೈನ್ ನೋಡಿದ್ರೆ ಬರ್ರೆ ಮುಗೋಯ್ತಾವ ಬಿಡಿ ಅವು.
ಎರಡು ಸೈಡಲ್ಲೂ ಹೋಗ್ಬಿಟ್ಟು ಸರ್, ಎರಡು ಸೈಡು ತೆಂಗಿನ ಮರ, ಮಾವಿನ ಮರ.
ಬಿಡಿ, ಇಷ್ಟ ಐತೆ. ಮಾವಿನ ಮರ ತೆಂಗಿನ ಮರ ಕಡಿಯ, ಮಾವಿನ ಮರ ತೆಂಗಿನ ಮರ ಕಡಿಯಕ್ಕೆ ಬಂದಿದ್ದವರು. ನಾನು ಬೇಡ ಅಂದ್ರೆ ವಾಪಸ್ ಹೋಗಿದ್ದೀನಿ ವಿಚಾರ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತರನ್ನು ಒಕ್ಕಲೆಬ್ಬಿಸಿದ ಕೆಇಬಿ ಅಧಿಕಾರಿಗಳಿಗೆ, ರೈತರು ಒಕ್ಕಲೆಬ್ಬಿಸಿದ ಕೆಇಬಿ ಅಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತರನ್ನು ಒಕ್ಕಲೆಬ್ಬಿಸಿದ ಕೆಇಬಿ ಅಧಿಕಾರಿಗಳಿಗೆ, ರೈತರು ಒಕ್ಕಲೆಬ್ಬಿಸಿದ ಕೆಇಬಿ ಅಧಿಕಾರಿಗಳಿಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.